ಜನ್ಮ ದೊರಕಿದ್ದೆ ಪುಣ್ಯ, ತುಂಗೆ ಕಾವೇರಿ ನೀರ ಕುಡಿಯುವ ನಾವೆಲ್ಲ ಧನ್ಯ.
ನಮ್ಮ ನಡಿಗೆದಾರರ ಸಂಘದ ವತಿಯಿಂದ ಇದು 4ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಸಮಾರಂಭ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಭುವನೇಶ್ವರಿಯ ಪೂಜೆ ಪ್ರಾರಂಭವಾಗುತ್ತದೆ. ಆದ್ದರಿಂದ ಎಲ್ಲ ಸದಸ್ಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೆ ಇಲ್ಲಿರುವ ಮನೆಗಳವರು ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮ
ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ ಕರೋ ಕಾವೇರಿ ತುಂಗಭದ್ರಾ ಚ ಕೃಷ್ಣವೇಣ್ಯ ಅಧಿಗೌತಮೇ ಭಾಗೀರಥಿ ಪಂಚರಾತಾಃ ಪಂಚಗಂಗಾ ಪ್ರಕೀರ್ತಿತಾಃ ಕಲಶೋದಕೇನ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ. ಮಹಾಗಣಾಧಿಪಾಯ ನಮಃ. ವಸ್ತ್ರ ಉಪವೀತಾಭರಣಾರ್ಥಂ ವಾರಾಧ್ಯೇ ನಮಃ, ಇಂದ್ರಾಣ್ಯೇ ನಮಃ, ಚಾಮುಂಡಾಯೇ ನಮಃ, ಮಹಾಕಾಳ್ಯೇ ನಮಃ.
ಮೇಡಮ್, ಒಂಚೂರು ಹಾಗೆ ಬಂದ್ಬಿಡಿ ಮೇಡಮ್ ನೀವು.
ಓಂ ಪ್ರಕೃತ್ಯೈ ನಮಃ. ಸೋಮಾಯ ಶಾಂಭವೇ ನೀರಾಜनं ತದಾಸ್ಯಾಮಿ ಅಘೋರಾಯ ನಮೋ ನಮಃ. ವಿದ್ಯೋಸ್ತೋ ಭವತ್ತೇಷಾಂ ನಿತ್ಯಶ್ರೀ ಮಂಗಳಂ ತೇಷಾಂ ಹೃದಯಸ್ಥೋ ಭಗವಾನ್ ಮಂಗಳಾಯ ಧನಂ.
ಅರ್ಕಚಂಪಕ ಪುನ್ನಾಗಾನಂದಾತ್ಮಪಾಠೆ ಬೃಹದೇಕರ ವೀರಾಣಿ ದ್ರೋಣಪುಷ್ಪಾಣಿ ಚಾರ್ಪಯೇತ್. ಪುಷ್ಪಾಂಜಲಿಂ ಸಮರ್ಪಯಾಮಿ. ಪುಷ್ಪಾಂಜಲಿಂ ಸಮರ್ಪಯಾಮಿ.
ಹೋಗ್ತಾ
ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ.
ಪುತ್ರ ಲಾಭಕಂ ಶತ ಸಂವತ್ಸರಂ ದೀರ್ಘಮಾಯುಃ ದೀರ್ಘಾಯುಷ್ಮಾನ್ ಭವ ಚಿರಕಾಲ ಇಷ್ಟಾರ್ಥಫಲಸಿದ್ಧಿ.
ಜಿಲ್ಲಾಧ್ಯಕ್ಷರಾದ ಪ್ರಕಾಶ್ ಮೂರ್ತಿ ಅವರು ಕನ್ನಡನ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಇಲ್ಲೇ ಮಾತಾಡಿ, ಪರವಾಗಿಲ್ಲ. ಅವರು ಸಹ ಲಡ್ಡನ್ನು ಸ್ವೀಕರಿಸಿ.
ಗಂಧದ ಕೆತ್ತನೆ ಚಂದದ ಚಿತ್ರದ ಸುಂದರ ಶಿಲ್ಪವಿದೆ. ಕೋಣೆ ಕೋಣೆಯಲ್ಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲ್ಲಿ. ಮಾತು ಮಾತಿಗೂ ಗೀತೆಯು ನುಡಿದಿದೆ ಕನ್ನಡ ನಾಡಿನಲ್ಲಿ. ನಮ್ಮ ಕನ್ನಡ.
ನಡಿಗೆದಾರರ ಸಂಘದ ವತಿಯಿಂದ ನಮ್ಮ ಕೆರೆ ಉದ್ಯಾನವನ್ನು ಅಚ್ಚುಕಟ್ಟಾಗಿ ಸ್ವಚ್ಛಗೊಳಿಸುತ್ತಿರುವ ನಮ್ಮ ಶ್ರೀಯುತ ಗಂಗಣ್ಣವರು, ಶ್ರೀಮತಿ ಮಲ್ಲಮ್ಮನವರಿಗೆ ನಮ್ಮ ನಡಿಗೆದಾರರ ಸಂಘದ ವತಿಯಿಂದ ಎಲ್ಲರೂ ಕೈಜೋಡಿಸಿ ಅವರಿಗೆ ಒಂದು ಕಿರು ಕಾಣಿಕೆಯನ್ನು ನೀಡುತ್ತಿದ್ದಾರೆ. ನರೇಶ್ ಮತ್ತು ಉಮೇಶ್ ಅವರು, ಹಾಗೆ ಸೂರ್ಯ ಅವರು, ಸೂರಪ್ಪನವರು, ಇನ್ನಪ್ಪ ಸೂರ್ಯ ಅವರು, ನಮ್ಮ ಚಂದ್ರಣ್ಣನವರು. ಬನ್ನಿ ಶ್ರೀನಿವಾಸ್.